ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಎಲ್ಲೋ ದೂರದಿ ಮೊರೆಯುವ ಕೊಳಲು ಕರೆಯುತ್ತಿದೆ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಬಹುತೇಕ ಪ್ರೀತಿಸುವ ಹೃದಯ ಮನಸ್ಸು ಎಲ್ಲೋ ಇರುವ ಪ್ರೇಮಿಯನ್ನು ಕರೆಯುವಂತೆ, ಎಲ್ಲೋ ದೂರದಿ ಮೊರೆಯುವ ಕೊಳಲು ಕರೆಯುತ್ತಿದೆ, ಗೆಲ್ಲೋ ಒಲವಿನ ಮೊರೆತದ ತುಡಿತ ಸ್ವರವೇ ಆಗುತ್ತಿದೆ, ಎಲ್ಲೋ ಏನೋ ಅಲೆಯುವ ಹುಡುಕಿ ಪದ ಕಾಡುತ್ತಿದೆ, ಎಲ್ಲೋ ದೂರದಿ ಮೊರೆಯುವ ಕೊಳಲು ಕರೆಯುತ್ತಿದೆ, ಗೆಲ್ಲೋ ಒಲವಿನ ಮೊರೆತದ ತುಡಿತ ಸ್ವರವೇ ಆಗುತ್ತಿದೆ, ಎಲ್ಲೋ ಏನೋ ಅಲೆಯುವ ಹುಡುಕಿ ಪದ ಕಾಡುತ್ತಿದೆ. ಮಾತಿನ ಮಹಲೊಂದರಮನೆಯಾಗದು ಸುಖವೆಲ್ಲಿದೆ, ಸೋತಿರೆ ಸವೆದರೆ ಗಂಧಘಮ ಪ್ರೀತಿ ಕರೆಯಾಗುತ್ತಿದೆ, ಮತಿಗತಿ ಸಮಥೆ ಮಧುರ ಭಾವವೇ ಹೂರಣವಾಗುತ್ತಿದೆ, ಮಾತಿನ ಮಹಲೊಂದರ ಮನೆಯಾಗದು ಸುಖವೆಲ್ಲಿದೆ, ಸೋತಿರೆ ಸವೆದರೆ ಗಂಧಘಮ ಪ್ರೀತಿ ಕರೆಯಾಗುತ್ತಿದೆ, ಮತಿಗತಿ ಸಮತೆ ಮಧುರ ಭಾವವೇ ಹೂರಣವಾಗುತ್ತಿದೆ, ಎಲ್ಲೋ ದೂರದಿ ಮೊರೆಯುವ ಕೊಳಲು ಕರೆಯುತ್ತಿದೆ, ಗೆಲ್ಲೋ ಒಲವಿನ ಮೊರೆತದ ತುಡಿತ ಸ್ವರವೇ ಆಗುತ್ತಿದೆ, ಎಲ್ಲೋ ಏನೋ ಅಲೆಯುವ ಹುಡುಕಿ ಪದ ಕಾಡುತ್ತಿದೆ. ಯಾವ ಬಂಧ ಒಲವಿನ ಕರೆಯೋ ನವ ಚೈತನ್ಯವದಾಗಿದೆ, ಯಾವ ಕಾರಣದ ಸುಕೃತವೋ ಫಲಿಸಿ ಸನಿಯ ಕೆಳಿಸಿದೆ, ಯಾವ ಭಾವ ಹೃದಯವ ಗೆದ್ದು ಕಟ್ಟಿ ಎಳೆದಂತಾಗಿದೆ, ಯಾವ ಬಂಧ ಒಲವಿನ ಕರೆಯೋ ನವ ಚೈತನ್ಯವದಾಗಿದೆ, ಯಾವ ಕಾರಣದ ಸುಕೃತವೋ ಫಲಿಸಿ ಸನಿಹಕ್ಕೆಳೆಸಿದೆ, ಯಾವ ಭಾವ ಹೃದಯವ ಗೆದ್ದು ಕಟ್ಟಿ ಎಳೆದಂತಾಗಿದೆ, ಎಲ್ಲೋ ದೂರದಿ ಮೊರೆಯುವ ಕೊಳಲು ಕರೆಯುತ್ತಿದೆ, ಗೆಲ್ಲೋ ಒಲವಿನ ಮೊರೆತದ ತುಡಿತ ಸ್ವರವೇ ಆಗುತ್ತಿದೆ, ಎಲ್ಲೋ ಏನೋ ಅಲೆಯುತ ಹುಡುಕಿ ಪದ ಕಾಡುತ್ತಿದೆ. ಕಹಿ ಸಿಹಿಯೊಲು ನವ ಭಾವದಾವರಣವ ಸೃಜಿಸುತ್ತಿದೆ, ಸಹಿಸಲಾಗದ ಅಂತರಂಗ ಕರೆಯುವಂತೆ ನವಿರೇಳಿಸಿದೆ, ಬಹಿರಂಗದಿ ಆಸೆಯ ಪ್ರಕಟಿಸದೆ ಸಾಂಕೇತಿಕವಾಗಿದೆ, ಕಹಿ ಸಿಹಿಯೊಲು ನವಭಾವದಾವರಣ ಸೃಜಿಸುತ್ತಿದೆ, ಸಹಿಸಲಾಗದ ಅಂತರಂಗ ಕರೆಯಂತೆ ನವಿರೇಳಿಸಿದೆ, ಬಹಿರಂಗದಿ ಆಸೆಯ ಪ್ರಕಟಿಸೆ ಸಾಂಕೇತಿಕವಾಗಿದೆ ಸಾಂಕೇತಿಕವಾಗಿದೆ. ಎಲ್ಲೋ ದೂರದಿ ಮೊರೆಯುವ ಕೊಳಲು ಕರೆಯುತ್ತಿದೆ, ಗೆಲ್ಲೋ ಒಲವಿನ ಮೊರೆತದ ತುಡಿತ ಸ್ವರವೇ ಆಗುತ್ತಿದೆ, ಎಲ್ಲೋ ಏನು ಅಲೆಯುತ ಹುಡುಕಿ ಪದ ಕಾಡುತ್ತಿದೆ. ಅಳಲೋ ಕೊಳಲೋ ಹೊಂಗೆಯ ನೆರಳಲ್ಲಿ ಹಾಡಿದೆ, ಮಳೆ ಬಿಲ್ಲಿನ ಕನಸಿನ ಲೋಕವೇ ಸೃಷ್ಟಿಯೇ ಆಗುತ್ತಿದೆ, ಸೆಳೆತಕ್ಕೂ ಮಿಗಿಲು ಸೂಕ್ಷ್ಮತೆಯಲ್ಲೂ ಚೆಲುವು ಕಂಡಿದೆ. ಅಳಲೋ ಕೊಳಲೋ ಹೊಂಗೆಯ ನೆರಳಲ್ಲಿ ಹಾಡಿದೆ, ಮಳೆ ಬಿಲ್ಲಿನ ಕನಸಿನ ಲೋಕವೇ ಸೃಷ್ಟಿಯೇ ಆಗುತ್ತಿದೆ, ಸೆಳೆತಕ್ಕೂ ಮಿಗಿಲು ಸೂಕ್ಷ್ಮತೆಯಲ್ಲೂ ಚೆಲುವು ಕಂಡಿದೆ, ಎಲ್ಲೋ ದೂರದಿ ಮೊರೆಯುವ ಕೊಳಲು ಕರೆಯುತ್ತಿದೆ, ಗೆಲ್ಲೋ ಒಲವಿನ ಮೊರೆತದ ತುಡಿತ ಸ್ವರವೇ ಆಗುತ್ತಿದೆ, ಎಲ್ಲೋ ಏನು ಅಲೆಯುವ ಹುಡುಕಿ ಪದ ಕಾಡುತ್ತಿದೆ.